Hi friends, good morning, welcome back to Venky Mini Truck Vlogs. ಇವತ್ತೇನಪ್ಪ ಅಂದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಗದಗಿಂದ ಮೆಣ್ಸಿನ್ಕಾಯಿ ಲೋಡ್ ಮಾಡ್ಕೊಂಡು ಬೆಳಿಗ್ಗೆ ಬರ್ತಾ ಇದ್ದೆ ನಾನು. ಸಾಯಂಕಾಲ ಲೇಟ್ ಆದ ಕಾರಣ ಅವರು ನಾಳೆ ಬೆಳಗ್ಗೆ ಖಾಲಿ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಲಾಗಲ್ಲಿ ಕಂಪ್ಲೀಟ್ ಮಾಡಿ ಇವತ್ತು ಇದು ಅದೇ ಕಂಟಿನ್ಯೂ ವಿಡಿಯೋ. ಇವತ್ತು ಬೆಳಿಗ್ಗೆ ಎದ್ದು ಬೇಗ ಎದ್ಬಿಟ್ಟು ನಾನು ಬ್ಯಾಡಗಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ಸಾಯಂಕಾಲ ಬಂದು ಗಾಡಿ ಎಲ್ಲ ತೊಳೆದು ಪೂಜೆ ಗೀಜೆ ಮಾಡಿ ನಿಲ್ಲಿಸಿದ್ದೆ ಮನೆ ಹತ್ರ. ಈಗ ಬೆಳಗ್ಗೆ ಎದ್ದು ತಗೊಂಡು ಹೊಂಟಾನಿ, ಹೋಗಿ ಖಾಲಿ ಖಾಲಿ ಮಾಡ್ಕೊಂಡು ಬರ್ಬೇಕು. ಲೋಡ್ ಪಾಯಿಂಟ್ ಹತ್ರ ಬಂದೆ, ಹಗ್ಗ ತಡ್ಪಲ್ ಬಿಚ್ಚಾಕತ್ತಾನಿ. ರಾತ್ರಿ ತಡ್ಪಲ್ ಹಾಕಿದ್ದೆ, ಹಂಗಾರೆ ಅಲ್ಲಿ ಮಳೆ ಬಳೆ ಬಂದರೆ ಅಂತಂದು ಹಗ್ಗ ತಡ್ಪಲ್ ಬಿಚ್ಚಾಕತ್ತಾನಿ. ಹಮಾಲ್ರು ಬರ್ಬೇಕಂತ ಹಮಾಲ್ರಿಗೆ ವೇಟ್ ಮಾಡಕತ್ತೆ. ಹಮಾಲ್ರು ಬರೋತ್ಲಿಗೆನ ಗಾಡಿ ಖಾಲಿ ಮಾಡ್ಸೋದು. ನಾನೇನು ಭಾಳ ತಗಲ್ಲ, ಸ್ವಲ್ಪ ಅದು ಒಂದು 50 ಚೀಲ ಅದು, ಹಂಗಾಗಿ ಬೇಗ ಆಕತಿ. ಅನ್ಲೋಡ್ ಮಾಡಕತ್ತಾರ, ಅನ್ಲೋಡ್ ಮಾಡ್ಕೊಂಡು ಹೋಗ್ಬೇಕು ಈಗ. ಗಾಡಿ ಖಾಲಿ ಮಾಡ್ಕೊಂಬಂದು ಇಲ್ಲೇ ಬಂಕ್ ಹತ್ರ ನಿಲ್ಸಿದೆ. ಇಲ್ಲೇ ನಿಲ್ಸೋದು ಗಾಡಿ ನಾನು. ಮನೆ ಹತ್ರ ಅಲ್ಲಿ ಸ್ವಲ್ಪ ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ಬೋದು ರೋಡ್ನಾಗ ಹಾಕಿದ ಗಾಡಿ ಅಂತೇಳಿ ಯಾವಾಗಲೂ ಗಾಡಿ ಇಲ್ಲೇ ತರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಯಿತು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.